Hi friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ KEA ಅವರ ವಿವಿಧ ರೀತಿಯ ಹುದ್ದೆಗಳಿಗೆ ಆನ್ಲೈನಲ್ಲಿ ಅರ್ಜಿ ಕರೆದಿದ್ದು, ಹೈದರಾಬಾದ್ ಕರ್ನಾಟಕ ಮತ್ತು ನಾನ್ ಹೈದರಾಬಾದ್ ಕರ್ನಾಟಕದವರಿಗೆ 700ಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ಆನ್ಲೈನ್ ಅರ್ಜಿಯನ್ನು ಕರೆದಿರ್ತಾರೆ. ಅದನ್ನು ಯಾವ ರೀತಿ ಆನ್ಲೈನಲ್ಲಿ ಅರ್ಜಿ ಹಾಕೋದು ಅಂತ ವಿಡಿಯೋದ ಮುಖಾಂತರ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ KEA ಅವರ ಅಫಿಷಿಯಲ್ ವೆಬ್ಸೈಟ್ಗೆ ವೆಬ್ ಬ್ರೌಸರ್ ಮುಖಾಂತರ ಓಪನ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನೇಮಕಾತಿ ಅನ್ನೋ ಆಪ್ಷನ್ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ವಿವಿಧ ಇಲಾಖೆಗಳ ನೇಮಕಾತಿ 2025 ಅಂತ ಇದೆಯಲ್ಲ, ಅದರಲ್ಲಿ HK means Hyderabad Karnataka ಅಂತ, ಅದರಲ್ಲಿ ಯಾವ್ಯಾವ ರೀತಿಯ ಹುದ್ದೆಗಳನ್ನು ನಿಮ್ಗೆ ಕೊಟ್ಟಿದ್ದಾರೆ ಅಂತ ಅಲ್ಲಿ ನೋಡಿದ್ಮೇಲೆ ನಂತರ ನಿಮಗೆ ಲಾಸ್ಟ್ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಒಂದು PDF open ಆಗುತ್ತೆ. ಆ PDFಲ್ಲಿ ನಿಮಗೆ ಯಾವ ಯಾವ ರೀತಿಯ ಜಾಬ್ಗಳಿಗೆ ಕರೆದಿದ್ದಾರೆ ಮತ್ತು ಏನೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು, ಏಜ್ ಲಿಮಿಟು, ಏನು ಎಜುಕೇಷನ್ ಆಗಿರಬೇಕು, ಯಾವಾಗ ಡೇಟ್ ಓಪನ್ ಆಗುತ್ತೆ ಮತ್ತು ಯಾವಾಗ ಎಂಡ್ ಆಗುತ್ತೆ ಮತ್ತು ಏನು ಫೀಸ್ ಸ್ಟ್ರಕ್ಚರ್ ಇದೆ ಯಾವ್ಯಾವ ಇದಕ್ಕೆ, ಅದನ್ನೆಲ್ಲ ನೀವು ಈ ರೀತಿ ಓಪನ್ ಮಾಡಿಕೊಂಡು ನೋಡ್ಕೋಬೋದು. ಸೊ ನಂತರ ನೀವು ಬ್ಯಾಕ್ ಬಂದು ಅದೇ ರೀತಿ ನೇಮಕಾತಿ ಮೇಲೆ ಕ್ಲಿಕ್ ಮಾಡಿಕೊಂಡು ನಾನ್ HK ಅಂದರೆ ನಾನ್ ಹೈದರಾಬಾದ್ ಕರ್ನಾಟಕ ಅವ್ರಿಗೆ ಯಾವ್ಯಾವ ರೀತಿಯ ಪೋಸ್ಟ್ಗಳಿಗೆ ಕರೆದಿದ್ದಾರೆ ಮತ್ತು ಯಾವ್ಯಾವ ಪೋಸ್ಟಿಗೆ ಎಷ್ಟೆಷ್ಟು ವೇಕೆನ್ಸಿ ಇದೆ ಮತ್ತು ಯಾವ ಯಾವ ಪೋಸ್ಟಿಗೆ ಏನೇನು ಎಜುಕೇಷನ್ ಕ್ವಾಲಿಫಿಕೇಷನ್ ಇದೆ ಅನ್ನೋದನ್ನು ನೀವು ಈ ವಿಡಿಯೋದ ಮುಖಾಂತರ ಕಂಪ್ಲೀಟಾಗಿ ನೋಡ್ಕೋಬೋದು. ಈ PDFನಲ್ಲಿ ಈ PDF ಎಲ್ಲ ಕಂಪ್ಲೀಟಾಗಿ ನೋಡಿಕೊಂಡು ನಂತರ ಅರ್ಜಿಗಳನ್ನೆಲ್ಲ ಸಲ್ಲಿಸಿ. ಯಾಕೆ ಅಂದರೆ ಇದ್ರ ಮುಖಾಂತರನೇ ಏನು ಇನ್ಫಾರ್ಮೇಷನ್ ಇರುತ್ತೆ ಅದ್ರ ಪ್ರಕಾರನೇ ನೀವು ಅರ್ಜಿ ಸಲ್ಲಿಸಬೇಕಾಗತ್ತೆ. ಇದಾದ ನಂತರ ನೀವು ವಿವಿಧ ಇಲಾಖೆಗಳ ನೇಮಕಾತಿಗೆ ಅರ್ಜಿ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ರಿಜಿಸ್ಟ್ರ್ ಮಾಡ್ಕೋಬೇಕಾಗತ್ತೆ. ರಿಜಿಸ್ಟ್ರ್ ಮಾಡ್ಕೊಂಡ ನಂತರ ನೀವು ಇಲ್ಲಿ ಕ್ಯಾಂಡಿಡೇಟ್ ರಿಜಿಸ್ಟರ್ ಡಿಜಿಲಾಕರ್ ಥ್ರೂನೇ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಸೊ ಇಲ್ಲಿ ನೀವು ಡಿಜಿಲಾಕರ್ ಮೇಲೆ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅಲ್ಲಿ ಎಸ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿಕೊಂಡ್ರೆ ನೀವು ಇಲ್ಲಿ ಮೊಬೈಲ್ ನಂಬರ್ ಮುಖಾಂತರನೂ ಲಾಗಿನ್ ರಿಜಿಸ್ಟರ್ ಮಾಡ್ಕೋಬೋದು, ಅಥವಾ ಯೂಸರ್ ನೇಮ್ ಮುಂಚೆನೇ ನೀವು ಆಲ್ರೆಡಿ ಡಿಜಿಲಾಕರಲ್ಲಿ ಅಕೌಂಟ್ ಇದ್ದರೆ ಯೂಸರ್ ನೇಮ್ ಪಾಸ್ವರ್ಡ್ ಗೊತ್ತಿದ್ದರೆ ನೀವು ಅದ್ರ ಮುಖಾಂತರನೂ ನೀವು ರಿಜಿಸ್ಟರ್ ಮೀನ್ಸ್ ಲಾಗಿನ್ ಮಾಡ್ಕೋಬೋದು. ಸೊ ಇಲ್ಲಿ ರಿಜಿಸ್ಟ್ರ್ ನಾನು ಫ್ರೆಶ್ ಆಗಿ ಆಗ್ತಾ ಇರೋದ್ರಿಂದ ನಾನು ನಿಮಗೆ ಯಾವ ರೀತಿ ರಿಜಿಸ್ಟ್ರ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾನೀಗ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ ನಿಮಗೆ ಯಾವ ರೀತಿ ರಿಜಿಸ್ಟ್ರ್ ಮಾಡ್ಬೋದು ಮತ್ತು ಆಧಾರ್ ಥ್ರೂ ಯಾವ ರೀತಿ ರಿಜಿಸ್ಟ್ರ್ ಮಾಡ್ಬೋದು ಅಂತ ಈ ವಿಡಿಯೋದ ಮುಖಾಂತರ ತಿಳಿಸ್ತೀನಿ. ಸೊ ನಾನು ಇಲ್ಲಿ ನನ್ನ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಇಲ್ಲಿ ಎಂಟ್ರಿ ಮಾಡ್ತೀನಿ. ಸೊ ಎಂಟ್ರಿ ಮಾಡಿದ ನಂತರ ಇಲ್ಲಿ ನೀವು ಯಾವುದೇ ಅರ್ಜಿ ಹಾಕಬೇಕು ಅಂತ ಅಂದ್ರೂ ನೀವು ಇಲ್ಲಿ ಆಧಾರ್ಗೆ ಫೋನ್ ನಂಬರ್ ಲಿಂಕ್ ಆಗಿರೋ ಫೋನ್ ನಂಬರ್ ಇರಲೇಬೇಕಾಗತ್ತೆ. ಸೊ ಅದನ್ನು ತಲೆಯಲ್ಲಿ ಇಟ್ಕೊಂಡು ನೀವು ಇದು ಮಾಡಿ. ನಾನಿವಾಗ ನಿಮಗೆ ಮೊಬೈಲ್ ನಂಬರ್ಲಿ OTP ಮುಖಾಂತರ ಜನ್ರೇಟ್ ಮಾಡಿದೆ. ಸೊ ನಾನಿವಾಗ ಆಧಾರ್ ನಂಬರ್ ಥ್ರೂ ರಿಜಿಸ್ಟ್ರ್ ಮಾಡೋದನ್ನು ನಿಮಗೆ ಹೇಳ್ಕೊಡ್ತಿದ್ದೀನಿ. ಮ್ಯಾಕ್ಸಿಮಮ್ ನೀವು ಆಧಾರ್ ಥ್ರೂ ಮಾಡಿದಾಗ ನಿಮಗೆ ಈಸಿ ಅನಿಸುತ್ತೆ. ಯಾಕಂದರೆ ಇನ್ ಕೇಸ್ ಫ್ರೆಶ್ ಅರ್ಜಿ ಇದ್ರೂ ನೀವು ಡಿಜಿಲಾಕರ್ ಅಕೌಂಟ್ ಕ್ರಿಯೇಟ್ ಆಗಿಲ್ಲ ಅಂದ್ರೂ ಇಲ್ಲಿ ಆಧಾರ್ ಥ್ರೂ ರಿಜಿಸ್ಟ್ರ್ ಮಾಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಸೊ ಅದರಿಂದ ನಾನಿವಾಗ ನಿಮ್ಗೆ ಆಧಾರ್ ನಂಬರ್ನ ಎಂಟ್ರಿ ಮಾಡ್ತೀರಾ. ಎಂಟ್ರಿ ಮಾಡಿದ ನಂತರ ನಿಮಗೆ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ.
ಸೊ OTP entry ಮಾಡಿದ ನಂತರ ನಿಮಗೆ ನೆಕ್ಸ್ಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮಗೆ ಇಲ್ಲಿ 6 digit security pin already ಇದು ಕ್ರಿಯೇಟ್ ಆಗಿದೆ. ಕ್ರಿಯೇಟ್ ಆಗಿರೋದ್ರಿಂದ ನಿಮಗೆ 6 ಡಿಜಿಟ್ ಪಿನ್ ಕೇಳ್ತಾ ಇದೆ. ಇನ್ ಕೇಸ್ ಗೊತ್ತಿಲ್ಲ ಅಂತಂದರೆ ಫರ್ಗಾಟ್ ಸೆಕ್ಯೂರಿಟಿ ಪಿನ್ ಅಂತ ಕೊಡಿ. ಕೊಟ್ಟ ನಂತರ ನಿಮ್ಮ ಇಲ್ಲಿ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡ್ಕೋಬೇಕಾಗತ್ತೆ. ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಡೇಟ್ ಆಫ್ ಬರ್ತ್ ಇರುತ್ತೆ ಅದನ್ನು ಎಂಟ್ರಿ ಮಾಡ್ಕೊಂಡು ಸಬ್ಮಿಟ್ ಕೊಟ್ಟರೆ ನೀವು ಇಲ್ಲಿ ಹೊಸದಾಗಿ ಒಂದು 4-6 ನಂಬರ್ನ ನೀವು ಡಿಜಿಟ್ನ ಇಲ್ಲಿ ಸೆಟ್ ಮಾಡ್ಕೋಬೋದು. ಸೊ ಸೆಟ್ ಮಾಡ್ಕೊಂಡ ನಂತರ ಸೆಲೆಕ್ಟ್ ಆಲನ್ನು ಸೆಲೆಕ್ಟ್ ಮಾಡಿಕೊಂಡು ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟು ಅಲೋ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಡಿಜಿಲಾಕರ್ ನಿಮಗೆ ಡೀಟೇಲ್ಸ್ ಫೆಚ್ ಆಗುತ್ತೆ. ಫೆಚ್ ಆದ ನಂತರ ನಿಮಗೆ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಇಲ್ಲಿ ಓಪನ್ ಆಗುತ್ತೆ. ನಿಮ್ಮ ಹೆಸರು, ಅಡ್ರೆಸ್ಸು, ಡೇಟ್ ಆಫ್ ಬರ್ತು, ವಿಳಾಸ ಎಲ್ಲನೂ ವಿತ್ ನಿಮ್ಮ ಫೋಟೋ ಜೊತೆ ಇಲ್ಲಿ ಡೀಟೇಲ್ಸ್ ಓಪನ್ ಆಗುತ್ತೆ. ನಂತರ ಇದೆಲ್ಲ ಓಪನ್ ಆದ ನಂತರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನೀವು ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಇಮೇಲ್ ID ಅಥವಾ ಫೋನ್ ನಂಬರು. ಸೊ ನೀವು ಯಾವುದಾದ್ರೂ ನಂಬರ್ ಕೊಡ್ಬೋದು ಇಲ್ಲಿ ಕೊಡಬೇಕಾದ್ರೆ, ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ಕ್ರಿಯೇಟ್ ಅಕೌಂಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಮೊಬೈಲ್ ನಂಬರ್ ಯಾವುದು ಕೊಟ್ಟಿರ್ತೀರ ಆ ನಂಬರ್ನ ನೀವು ಇಲ್ಲಿ ಎಂಟ್ರಿ ಮಾಡ್ಕೋಬೋದು. ಇದು KEA ರಿಜಿಸ್ಟ್ರೇಷನ್ಗೆ ಯಾವ ನಂಬರ್ ಕೊಡ್ತೀರಾ ಅದು. ನಾನು ಮುಂಚೆ ಹೇಳಿದ್ದು ಆಧಾರ್ಗೆ ರಿಜಿಸ್ಟರ್ ಆಗಿರೋ ಮೊಬೈಲ್ ನಂಬರು. ಸೊ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇರುತ್ತೆ. ಸೊ ಇವಾಗ ಏನು OTP ನಿಮ್ಮ ಮೊಬೈಲ್ ನಂಬರ್ಗೆ ಬಂದಿರುತ್ತೆ, KEA registration number ಕೊಟ್ಟಿರ್ತಾರಲ್ಲ ಅದಕ್ಕೆ, ಅದನ್ನು ಇಲ್ಲಿ OTPನ ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಮಾಡ್ಕೊಂಡಿದ ನಂತರ ನಿಮಗೆ OTP success ಆಗುತ್ತೆ. ಸೊ OTP entry ಮಾಡಿ ವೆರಿಫೈ ಅಂತ ಕೊಟ್ಟ ನಂತರ ನಿಮಗೆ ಅಕೌಂಟ್ ಸಕ್ಸಸ್ ಆಗುತ್ತೆ. ಇಲ್ಲಿ to login click here ಅಂತ ಇದೆಯಲ್ಲ ಸಕ್ಸಸ್ ಆದಮೇಲೆ, ಸೊ ಇಲ್ಲಿ OTP wrong entry ಮಾಡಿದ್ದೀನಿ. ಸೊ ಅದರಿಂದ ನಾನು ಎಂಟ್ರಿ ಮಾಡ್ಕೊತಾ ಇದ್ದೀನಿ. ಸೊ ಇದಾದ ನಂತರ ನಿಮಗೆ ಇಲ್ಲಿ ಕ್ಲಿಕ್ here to login ಅನ್ನೋ ಆಪ್ಷನ್ ಬರುತ್ತೆ ಸಕ್ಸಸ್ ಆದಮೇಲೆ. ಸೊ ಅದನ್ನು ನೀವು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ರಿಜಿಸ್ಟ್ರೇಷನ್ OTP ಕರೆಕ್ಟಾಗಿ ಎಂಟ್ರಿ ಮಾಡಬೇಕು ನೀವು ನೋಡಿಕೊಂಡು. ನಿಮ್ಮ ವಾಟ್ಸಪ್ಗೂ ಬರುತ್ತೆ ಕೆಲವು ಟೈಮು, ಇಲ್ಲ ನಿಮ್ಮ ಟೆಕ್ಸ್ಟ್ ಮೆಸೇಜ್ಗೂ ಬರುತ್ತೆ. ಸೊ ಅದರಿಂದ ನೀವು ನೋಡಿಕೊಂಡು OTPನ ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಮಾಡಿದ ನಂತರ ನಿಮಗೆ ಸಕ್ಸಸ್ ಅಂತ ಬಂದಮೇಲೆ ಟು ಲಾಗಿನ್ ಕ್ಲಿಕ್ here ಅಂತ ಇಲ್ಲಿ ಕ್ಯಾಂಡಿಡೇಟ್ ಲಾಗಿನ್ ಡಿಜಿಲಾಕರ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೀವು ಆಧಾರ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಆಧಾರ್ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ.
ಎಂಟ್ರಿ ಮಾಡಿದ ನಂತರ ನೆಕ್ಸ್ಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಂಡು, ಕ್ಲಿಕ್ ಮಾಡ್ಕೊಂಡ ನಂತರ ನಿಮ್ಮ registered means Aadhaar registered mobile ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ಸೊ ನಿಮಗೆ ಯಾವ ನಂಬರ್ ಲಿಂಕ್ ಆಗಿದೆ ಅನ್ನೋದನ್ನು ನೀವು ಲಾಸ್ಟ್ 4 ಡಿಜಿಟ್ ಇಲ್ಲೇ ತೋರಿಸುತ್ತೆ ನೋಡಿ. ಸೊ OTP entry ಮಾಡಿದ ನಂತರ ಸಬ್ಮಿಟ್ ಅನ್ನೋ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ನೀವು ಅಲ್ಲೇನು ಪಾಸ್ವರ್ಡ್ ಸೆಟ್ ಮಾಡ್ಕೊಂಡ್ರಿ 6 ಡಿಜಿಟ್ ಪಾಸ್ವರ್ಡು, ಅದನ್ನು ಇಲ್ಲಿ ಹಾಕಿ ಸಬ್ಮಿಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಸೆಲೆಕ್ಟ್ ಆಲ್ನ ಕೊಡಿ, ಅಲೋ ಅಂತ ಕೊಡಿ. ಸೊ ಕೊಟ್ಟ ನಂತರ ನಿಮಗೆ ನೆಕ್ಸ್ಟು ನಿಮ್ಮ KEA online ಅರ್ಜಿ ಏನು ಹಾಕ್ತಿದ್ದೀರಾ ಅದು ಈ ರೀತಿಯಾಗಿ ನಿಮಗೆ ಓಪನ್ ಆಗುತ್ತೆ. ಸೊ ನೀವು ಇಲ್ಲಿ ಒನ್ ಬೈ ಒನ್ ಸ್ಟೆಪ್ಪು ಏನು ನಿಮಗೆ ಅಪ್ ಟು 11-12 ಸ್ಟೆಪ್ಸ್ ಇದೆ, ಒನ್ ಬೈ ಒನ್ನನ್ನು ನೀವು ಎಂಟ್ರಿ ಮಾಡ್ಕೊಂಡು ಬರಬೇಕು. ಅಭ್ಯರ್ಥಿಯ ವಿವರ, ಕ್ಯಾಂಡಿಡೇಟ್ ಪ್ರೊಫೈಲ್ ಡೀಟೇಲ್ಸು, ನಿಮ್ಮ ಹೆಸರು, ತಂದೆ ಹೆಸರು, ವಿಳಾಸ, ಫೋನ್ ನಂಬರು, ಇಮೇಲ್ ID, ನೀವೆಲ್ಲನೂ one by one ನೀಟಾಗಿ ಎಂಟ್ರಿ ಮಾಡ್ಕೊ ಬರಬೇಕಾಗತ್ತೆ. ಸೊ ಎಂಟ್ರಿ ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಎಂಟ್ರಿ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಸಲ ಎಂಟ್ರಿ ಮಾಡಿ ಪೇಮೆಂಟ್ ಮಾಡ್ತು ಅಂದರೆ ಮತ್ತೆ ಎಡಿಟ್ ಆಪ್ಷನ್ ನಿಮಗೆ ಬರಲ್ಲ. ಅದರಿಂದ ಎಂಟ್ರಿ ಮಾಡ್ಕೋಬೇಕಾದ್ರೇ ಕೇರ್ಫುಲ್ಲಾಗಿ ಎಂಟ್ರಿ ಮಾಡ್ಕೊಳ್ಳಿ. ಸೊ ಎಲ್ಲನೂ ಎಂಟ್ರಿ ಮಾಡ್ಕೊಂಡ ನಂತರ ಸೇವ್ ಅನ್ನೋ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ ನಂತರ ಸಕ್ಸಸ್ಫುಲಿ ರೆಕಾರ್ಡ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ನಂತರ ಪ್ರೊಸೀಡ್ ಅನ್ನೋ ಆಪ್ಷನ್ ಇರುತ್ತೆ ಪಕ್ಕದಲ್ಲೇ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ಇಲ್ಲಿ ಅಭ್ಯರ್ಥಿಯ ಸಂಪರ್ಕ ವಿಳಾಸ ಅಂತ ಇದೆ. ಸೊ ಯಾವ ಸ್ಟೇಟು, ಯಾವ ಡಿಸ್ಟಿಕ್ಕು ಅದೆಲ್ಲನೂ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಪೂರ್ತಿ ನೆಕ್ಸ್ಟು ಸಂಪರ್ಕ ವಿಳಾಸ ಅನ್ನೋ ಆಪ್ಷನ್ ಇದೆಯಲ್ಲ, ಆ ಕಾಲಮ್ ಒಳಗಡೆ ನೀವು ಪೂರ್ತಿಯಾಗಿ ಅಡ್ರೆಸ್ಸನ್ನು ಟೈಪ್ ಮಾಡ್ಕೋಬೇಕಾಗತ್ತೆ. ಯಾವ ಊರು, ಯಾವ ಪೋಸ್ಟು, ಯಾವ ಹೋಬಳಿ, ಯಾವ ತಾಲೂಕು ಅದೆಲ್ಲನೂ ಎಂಟ್ರಿ ಮಾಡಿ, ಪಿನ್ ಕೋಡ್ನ ಎಂಟ್ರಿ ಮಾಡಿ ಸೇವ್ ಅನ್ನೋ ಬಟನ್ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಪ್ರೊಸೀಡ್ ಅನ್ನೋ ಆಪ್ಷನ್ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ನೀವು ನೆಕ್ಸ್ಟ್ ಆಪ್ಷನ್ಗೆ ಬರ್ತೀರಾ. ಅಂದರೆ ಈಗ 2 ಸ್ಟೆಪ್ ಆಯಿತು, ಇದು ಮೂರನೇ ಸ್ಟೆಪ್ ಇವಾಗ ನಾನು ಮಾಡ್ತಾಯಿರೋದು. ಇಲ್ಲಿ ನೀವು ಫಸ್ಟು SSLC ಡೀಟೇಲ್ಸ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸೊ SSLC, 10th, CBSE ತುಂಬ ಆಪ್ಷನ್ಗಳು ಬರುತ್ತೆ. ಸೊ ನೀವು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಸ್ಟೇಟ್ ಬೋರ್ಡಾ, ಸೆಂಟ್ರಲ್ ಬೋರ್ಡಾ, CBSEನ ಯಾವುದೊಂದು ಸೆಲೆಕ್ಟ್ ಮಾಡಿಕೊಂಡು ನಂತರ ನೋಂದಣಿ ಸಂಖ್ಯೆ, ನಿಮ್ಮ SSLC marks ಕಾರ್ಡಲ್ಲಿ ಯಾವ ರೀತಿ ಹೆಸರಿರುತ್ತೆ ಅದು, ಮತ್ತು SSLC board ಯಾವುದು, ಮತ್ತು ಪಾಸಾದ ತಿಂಗಳು ಯಾವುದು, ಮತ್ತು SSLC marks ಕಾರ್ಡಿನಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಯಾವ ರೀತಿ ಇದೆ ಅಂತ ನೀವಿಲ್ಲಿ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಕೆಲವೊಂದು ಆಧಾರ್ ಕಾರ್ಡಲ್ಲಿ ಒಂದು ಡೇಟ್ ಆಫ್ ಬರ್ತ್ ಇರುತ್ತೆ, ಇಲ್ಲೊಂದು ಡೇಟ್ ಆಫ್ ಬರ್ತ್ ಇರುತ್ತೆ. ಸೊ ಅದರಿಂದ ಇದು SLC marks ಕಾರ್ಡಲ್ಲಿ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳೋದು. ಕೆಲವ್ರದ್ದು ಹಂಗೆ ಆಗಿರುತ್ತೆ, ಎಲ್ಲರದು ಅಂತಲ್ಲ. ಸೊ ಆ ಥರ ಇದ್ದರೆ ನೀವು ಇಲ್ಲಿ SLC marks ಕಾರ್ಡಲ್ಲಿ ಏನಿರುತ್ತೆ ಅದನ್ನು ಇಲ್ಲಿ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ನಂತರ ತಂದೆ ಹೆಸರು, ತಾಯಿಯ ಹೆಸರು, ಮತ್ತು ಸ್ಕೂಲ್ ಹೆಸರು, ನೀವು ಯಾವ ಸ್ಕೂಲಿಂದ ಪಾಸ್ಔಟ್ ಆಗಿರ್ತೀರ SSLCಯಲ್ಲಿ ಆ ಸ್ಕೂಲಿನ ಹೆಸರನ್ನ ಇಲ್ಲಿ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಸೊ ಎಂಟ್ರಿ ಮಾಡ್ಕೊಂಡಿದ ನಂತರ ರಾಜ್ಯನ ಸೆಲೆಕ್ಟ್ ಮಾಡಿಕೊಂಡು ಫಲಿತಾಂಶ ಪಾಸಾ ಫೇಲಾ ಅಂತ ಇಲ್ಲಿ ನೀವು ಎಂಟ್ರಿ ಮಾಡ್ಕೋಬೇಕಾಗತ್ತೆ. ನಂತರ ಮಾರ್ಕ್ಸು, ಗರಿಷ್ಠ ಮಾರ್ಕ್ಸು ಎಷ್ಟು, ಪಡ್ಕೊಂಡಿರೋದೆಷ್ಟು, ಪರ್ಸೆಂಟೇಜ್ ಎಷ್ಟು, ನಂತರ ಯಾವ ಇಯರಲ್ಲಿ ಪಾಸಾದ್ರಿ, ಯಾವ ಮೀಡಿಯಮಲ್ಲಿ ಪಾಸಾದ್ರಿ, ಅಥವಾ ನೀವು SSLCಯಲ್ಲಿ ಅದಾದ ನಂತರ SLCಯಲ್ಲಿ ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆ ಕನ್ನಡ ಅಂತ ಕೇಳುತ್ತೆ. ಹೌದಿದ್ರೆ ಹೌದು ಅಂತ ಕೊಡಿ. ಕೊಟ್ಟ ನಂತರ ನಿಮಗೆ ಇಲ್ಲಿ ಸೇವ್ ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಪ್ರೊಸೀಡ್ ಅನ್ನೋ ಆಪ್ಷನ್ನ ಕೊಡಿ. ನೆಕ್ಸ್ಟ್ ಇಲ್ಲಿ ಕ್ಯಾಸ್ಟ್ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗತ್ತೆ. ನೀವು ಯಾವ ಕ್ಯಾಸ್ಟ್ ಇರ್ತೀರ ಆ ಕ್ಯಾಸ್ಟ್ ಡೀಟೇಲ್ಸ್ನ ಎಂಟ್ರಿ ಮಾಡಿ RD ನಂಬರ್ನ ಎಂಟ್ರಿ ಮಾಡಿದ್ರೆ ಯಾವ ಕ್ಯಾಸ್ಟ್ ಇರ್ತೀರ ಅದು ವೆರಿಫೈ ಆಗಿ ನಿಮಗೆ ವೆರಿಫೈಡ್ ಅಂತ ಬಂದು ನಿಮ್ಗೆ ಇಲ್ಲಿ ಬರುತ್ತೆ. ಸೊ ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ 8 ಲಕ್ಷದಿಂದ ಒಳಗಿದ್ದರೆ ನೀವು ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗತ್ತೆ. ಸೊ ಎಸ್ ಅಂತಿದ್ರೆ ಎಸ್ ಕೊಟ್ಟು RD ನಂಬರ್ನ ಎಂಟ್ರಿ ಮಾಡಿ, ನೋ ಅಂತಿದ್ರೆ ನೋ ಕೊಡಿ, ಏನು ತೊಂದರೆ ಇಲ್ಲ. ಸೊ ನೀವು ಇಲ್ಲಿ ಎಸ್ ಅಂತ ಕೊಟ್ಟ ತಕ್ಷಣ ನೀವು RD number entry ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಅಲ್ಲಿ ಎಷ್ಟು ಇನ್ಕಮ್ ಇದೆ ಅದನ್ನು ತೋರಿಸುತ್ತೆ. ಸೊ ಇನ್ನು ಅದರ್ಸ್ ಏನಾದ್ರೂ RD number ನೀವು ಎಲಿಜಿಬಲ್ ಇದ್ದರೆ ಅದನ್ನು ಕೊಟ್ಟು ಸೇವ್ ಕೊಟ್ಟು ಪ್ರೊಸೀಡ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೀವು ಎಲ್ಲೆಲ್ಲಿ ಕ್ಲಿಕ್ ಮಾಡಿದ ನಂತರ ನಿಮಗಿಲ್ಲಿ ಸೆಕೆಂಡ್ PUC ಡೀಟೇಲ್ಸ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸೆಕೆಂಡ್ PUC ಮತ್ತು ಡಿಗ್ರಿನೂ ಇದರಲ್ಲೇ ಎಂಟ್ರಿ ಮಾಡಬೇಕಾಗತ್ತೆ. ತುಂಬ ಜನಕ್ಕೆ PUC ಅಂತ ಕೊಟ್ಟಿದ್ದಾರೆ, ಡಿಗ್ರಿ ಅಲ್ಲಿ ಎಂಟ್ರಿ ಮಾಡೋದು ಅಂತ ಕೆಲವ್ರಿಗೆ ಗೊತ್ತಾಗಲ್ಲ. ಸೊ ಅದರಿಂದ ನಾನು ಯಾವ ರೀತಿ ಡಿಗ್ರಿದೂ ಇಲ್ಲೇ ಎಂಟ್ರಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಸೊ ನಾನಿವಾಗ ಫಸ್ಟು PUCನ ಎಂಟ್ರಿ ಮಾಡ್ಕೋತಾ ಇದ್ದೀನಿ. ಯಾವ ಬೋರ್ಡು, ಸ್ಟೇಟ್ ಬೋರ್ಡಾ, CBSEನ ಯಾವುದು ಅಂತ. ನಂತರ PUCಲಿ ಯಾವ ರೀತಿ ಹೆಸರಿತ್ತು ಅನ್ನೋದು, ಮತ್ತು ಬೋರ್ಡ್ ಯಾವುದು, ಮತ್ತು ಕಾಲೇಜ್ ಹೆಸರು, ಮತ್ತು ಸ್ಟೇಟು, ಮತ್ತು ಡಿಪಾರ್ಟ್ಮೆಂಟ್, ಮತ್ತು ಯೂನಿವರ್ಸಿಟಿ ಯಾವುದು ಅಂತ. ನಂತರ ಕೋರ್ಸು ಸೈನ್ಸಾ, ಆರ್ಟ್ಸಾ, ಕಾಮರ್ಸಾ ಯಾವುದಿರುತ್ತೆ ಅದು. ಇನ್ ಕೇಸ್ ನೀವು ಸಬ್ಜೆಕ್ಟು ಯಾವುದರಲ್ಲಿ ನೀವು ಪಾಸ್ಔಟ್ ಆಗಿರ್ತೀರಿ, ಸೈನ್ಸ್ ಆಗಿದ್ರೆ ಸೈನ್ಸು, ಅದರಲ್ಲಿ ಯಾವ ಸಬ್ಜೆಕ್ಟ್ಸ್ ಇರುತ್ತೆ ಅದೆಲ್ಲನೂ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನೀವಿಲ್ಲಿ ಕಂಟ್ರೋಲ್ ಅಥವಾ ಶಿಫ್ಟನ್ನ ಇಟ್ಕೊಂಡು ನೀವಿಲ್ಲಿ ಒನ್ ಬೈ ಒನ್ನನ್ನು ಸೆಲೆಕ್ಟ್ ಮಾಡಿ, ನೀವು ಒಂದು ಕ್ಲಿಕ್ ಮಾಡಿದ್ರೆ ಅದು ಬರಲ್ಲ. ಸೊ ಅದರಿಂದ ಶಿಫ್ಟ್ ಅಥವಾ ಕಂಟ್ರೋಲ್ ಇಟ್ಕೊಂಡು ನೀವು ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಪಾಸಾ ಫೇಲಾ ಅಂತ ಕೇಳುತ್ತೆ, ಮಾರ್ಕ್ಸಾ CGPAನ ಅಂತ ಕೇಳುತ್ತೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ marks detail, percentage, year of passing ಎಲ್ಲನೂ ಕೊಟ್ಟು ಸೇವ್ ಅನ್ನೋ ಡೀಟೇಲ್ಸ್ನ ಕೊಟ್ಟ ನಂತರ ನೆಕ್ಸ್ಟು ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಪ್ರೊಸೀಡ್ ಅಂತ ಕೊಟ್ಟರೆ ಸೊ ನೀವು ಇಲ್ಲಿ ಮತ್ತೆ ಅದೇ ಆಪ್ಷನ್ ನೀವೇನು ಫಸ್ಟ್ ಎಂಟ್ರಿ ಮಾಡಿದ್ರೆ ಅಲ್ಲೇ ನೀವು ಕ್ಲಿಕ್ ಮಾಡಿದ ನಂತರ ನೀವು ಡಿಗ್ರಿನ, PGನ ಅಥವಾ ಬೇರೆ ಏನು ಡಿಪ್ಲೊಮಾನ ಏನಿರುತ್ತೆ ಅದನ್ನೆಲ್ಲ ಅದರಲ್ಲಿ ನೀವು ಇಲ್ಲಿ ಡಿಗ್ರಿ ಇದ್ದರೆ ಡಿಗ್ರಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಥವಾ PG ಇದ್ದರೆ PG. ನಿಮಗೆ ಯಾವ ಕೋರ್ಸ್ಗಳನ್ನೆಲ್ಲನೂ ಎಂಟ್ರಿ ಮಾಡಬೇಕಾಗತ್ತೆ ಅವೆಲ್ಲನೂ ನೀವು ಇಲ್ಲೇ ಎಂಟ್ರಿ ಮಾಡಬೇಕಾಗತ್ತೆ. PUC ಆದ ನಂತರ ನಿಮ್ದು ಯಾವುದೇ ರೀತಿ ಕೋರ್ಸ್ ಆಗಿದ್ರೂ ನೀವು ಇಲ್ಲೇ ಬಂದು ಡಿಗ್ರಿ ಆಗಿದ್ದರೆ ಡಿಗ್ರಿ, PG ಆಗಿದ್ದರೆ PG ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ನೆಕ್ಸ್ಟು ಎಜುಕೇಷನ್ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಾನು ಈಗ ಡಿಗ್ರಿ ಡೀಟೇಲ್ಸ್ನ ಎಂಟ್ರಿ ಮಾಡ್ತಾಯಿದ್ದೀನಿ. ಡಿಗ್ರಿ ರಿಜಿಸ್ಟ್ರೇಷನ್ ನಂಬರ್ನ ಎಂಟ್ರಿ ಮಾಡಿ, ನೀವು ಯಾವ ಕಾಲೇಜಲ್ಲಿ ಪಾಸ್ಔಟ್ ಆಗಿರ್ತೀರ ಡಿಗ್ರಿನ, ಆ ಕಾಲೇಜ್ ಡೀಟೇಲ್ಸ್ನ ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ನಂತರ ಕಾಲೇಜ್ ಪಾಸಾಗಿದ್ದ ರಾಜ್ಯ ಯಾವುದು ಸೆಲೆಕ್ಟ್ ಮಾಡಿಕೊಂಡು, ನಂತರ ಯಾವ ಯೂನಿವರ್ಸಿಟಿ ಮುಖಾಂತರ ನೀವು ಪಾಸಾಗಿರ್ತೀರ, ಸೊ ನಿಮ್ಮ ಡಿಗ್ರಿಯಲ್ಲಿ ಯಾವ ಸಬ್ಜೆಕ್ಟು ಮೀನ್ಸ್ ಯಾವ ಸಬ್ಜೆಕ್ಟಲ್ಲಿ ಪಾಸಾಗಿರ್ತೀರ ಅದನ್ನು ಇಲ್ಲಿ ಎಂಟ್ರಿ ಮಾಡಿಕೊಂಡು, ನೀವು ಅದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ ತಗೊಂಡಿದ್ರಿ ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ನಾನು ಹೇಳ್ದಂಗೆ ಶಿಫ್ಟ್ ಅಥವಾ ಕಂಟ್ರೋಲ್ನ ಇಟ್ಕೊಂಡು ನೀವು ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಬರೀ ಮೌಸಲ್ಲೇ ಸೆಲೆಕ್ಟ್ ಮಾಡೋಕ್ಕೆ ಹೋದರೆ ಒಂದೇ ಸೆಲೆಕ್ಟ್ ಆಗುತ್ತೆ. ಸೊ ಎಲ್ಲನೂ ಸೆಲೆಕ್ಟ್ ಆಗಲ್ಲ. ಸೊ ಅದರಿಂದ ನೋಡ್ಕೊಂಡು ಇದು ಮಾಡ್ಕೊಳ್ಳಿ. ಪಾಸ್ ಆ ಫೇಲ್ ಅಂತ ಕೇಳುತ್ತೆ, ಅದು ಪಾಸ್ ಆಗಿದ್ರೆ ಪಾಸ್ ಅಂತ ಕೊಡಿ. ಆಯ್ಕೆಯಾದ ಸ್ವಲ್ಪ ಮಾರ್ಕ್ಸಾ, CGPAನ, SGPAನ ಯಾವುದಿರುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು, ನಂತರ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟು ಮತ್ತು ಮಿನಿಮಮ್ ಮಾರ್ಕ್ಸ್ ಮೀನ್ಸ್ ತಗೊಂಡಿರೋದು ಎಷ್ಟು ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಈಗ ಪರ್ಸೆಂಟೇಜನ್ನು ನಾನು ಕೌಂಟ್ ಮಾಡ್ತಾಯಿದ್ದೀನಿ. 2827 4200ಕ್ಕೆ ತಗೊಂಡಿರೋದು. ಸೊ ಇಲ್ಲಿ 67.30 ಬರುತ್ತೆ. ಸೊ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಈ ಪರ್ಸೆಂಟೇಜನ್ನು ಎಂಟ್ರಿ ಮಾಡಿ ಸೇವ್ ಅನ್ನೋ ಎಷ್ಟು ವರ್ಷ ಕೋರ್ಸ್ ಮಾಡಿದ್ರಿ ನೀವು ಅದನ್ನು ಡಿಗ್ರಿನ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಲವರು ಪ್ರೊಫೆಷನಲ್ ಕೋರ್ಸ್ ಇರುತ್ತೆ ಅದಕ್ಕೆ. ಸೊ ಸೇವ್ ಅನ್ನೋ ಬಟನ್ನ ಕೊಟ್ಕೊಂಡು ನಂತರ ಪ್ರೊಸೀಡ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಇದು ಇಯರ್ ಆಫ್ ಪಾಸಿಂಗ್ ಒಂದು ಎಂಟ್ರಿ ಮಾಡಿರಲಿಲ್ಲ. ಸೊ ಅದನ್ನೇ ಎಂಟ್ರಿ ಮಾಡಿಕೊಂಡು ಸೇವ್ ಬಟನ್ನ ಕೊಟ್ಟು ಪ್ರೊಸೀಡ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸೇವ್ ಸಕ್ಸಸ್ಫುಲಿ ಬರುತ್ತೆ. ಪ್ರೊಸೀಡ್ ಕೊಟ್ಟ ನಂತರ ನಿಮಗಿಲ್ಲಿ ಅಭ್ಯರ್ಥಿಯ ಹೆಚ್ಚುವರಿ ಮೀಸಲಾತಿ ವಿವರಗಳು, ನೀವು ಯಾವುದಾದ್ರೂ ಬೇರೆದಕ್ಕೆ ಎಲಿಜಿಬಲ್ ಇದ್ದರೆ ಹ್ಯಾಂಡಿಕ್ಯಾಪು ಅಥವಾ ಎಕ್ಸ್ ಸರ್ವಿಸ್ ಮ್ಯಾನು ಯಾವುದಿರುತ್ತೆ ಅದನ್ನು ನೀವು ಇನ್ ಕೇಸ್ ಎಲಿಜಿಬಲ್ ಇದ್ದರೆ ನೀವು ಇಲ್ಲಿ ಕೊಡ್ಬೋದು. ಇಲ್ಲ ಅಂತಂದರೆ not applicable ಅಥವಾ ನೋ ನನ್ನ ಯಾವುದಾದ್ರೂ ಕೊಟ್ಟು ನೀವಿಲ್ಲಿ, ಬಟ್ ಎಲ್ಲನೂ ನೀವು ಎಸ್ ಆರ್ ನೋ ಕೊಡಲೇಬೇಕಾಗತ್ತೆ. ಕೊಡಲಿಲ್ಲ ಅಂತಂದರೆ ಅದು ಮುಂದೆ ಹೋಗಲ್ಲ, ಮೀನ್ಸ್ ನೆಕ್ಸ್ಟ್ ಸ್ಟೆಪ್ ಹೋಗಲ್ಲ. ಸೊ ಅದರಿಂದ ಎಲ್ಲನೂ ಕೊಟ್ಟು ಸೇವ್ ಕೊಟ್ಟ ನಂತರ ನೆಕ್ಸ್ಟು ಪ್ರೊಸೀಡ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡಿದ ನಂತರ ಅಭ್ಯರ್ಥಿಗಳ ಕ್ಯಾಂಡಿಡೇಟ್ ಅದರ್ಸ್ ಡೀಟೇಲ್ಸು, ಯಾವ್ದಾದ್ರು ಕ್ರಿಮಿನಲ್ ಕೇಸ್ ಇದೆಯಾ ಅಥವಾ ಎಕ್ಸಾಮ್ KEA ಎಕ್ಸಾಮಲ್ಲಿ ಯಾವುದ್ರಲ್ಲ ಡಿಬಾರ್ ಆಗಿದ್ರಾ, ನೀವು ಕಂಪ್ಯೂಟರ್ ಜ್ಞಾನ ಹೊಂದಿದ್ದೀರಾ, ಹೌದು ಅಂತ ಕೊಟ್ಟರೆ ನಿಮ್ಮ ಹತ್ರ ಕಂಪ್ಯೂಟರ್ ಸರ್ಟಿಫಿಕೇಟ್ ಇರಬೇಕಾಗತ್ತೆ. ಇಲ್ಲ ಅಂತ ಇದ್ದರೆ ಇಲ್ಲ ಅಂತ ಕೊಡಿ, ಹೌದು ಅಂತಿದ್ರೆ ನಿಮ್ಮ ಹತ್ರ ಕಂಪ್ಯೂಟರ್ ಸರ್ಟಿಫಿಕೇಟ್ ಇರಬೇಕಾಗತ್ತೆ. ಸೊ ಅದರಿಂದ ನೀವು ಇಲ್ಲಿ ಅದು ಎಂಟ್ರಿ ಮಾಡಿದ ನಂತರ ನಿಮ್ಗೆ ಇಲ್ಲಿ ಹೈಟು ವೆಯ್ಟು ಕೇಳುತ್ತೆ. ನಿಮ್ದು ಎಷ್ಟು ಹೈಟ್ ಇರುತ್ತೆ ಹೈಟ್ ಹಾಕಿ, ವೆಯ್ಟ್ ಎಷ್ಟು ವೆಯ್ಟ್ ಹಾಕಿ, ನಂತರ ಸೇವ್ ಅನ್ನೋ ಬಟನ್ನ ಕೊಟ್ಟು ಪ್ರೊಸೀಡ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮಗೆ ಇನ್ ಕೇಸ್ ವರ್ಕ್ ಎಕ್ಸ್ಪೀರಿಯೆನ್ಸ್ ಅದು ಪ್ರೈವೇಟಲ್ಲಿ ಮೀನ್ಸ್ ಅದೇ ಇಲಾಖೆಯಲ್ಲಿ ಬೇರೆ ಬೇರೆ ಪ್ರೈವೇಟ್ ಮೀನ್ಸ್ ಟೆಂಪ್ರವರಿಯಾಗಿ ವರ್ಕ್ ಮಾಡಿರ್ತಾರೆ ಕೆಲವರು. ಸೊ ಅದು ವರ್ಕ್ ಎಕ್ಸ್ಪೀರಿಯೆನ್ಸ್ ಇದೆ ಅಂತ ಕೇಳುತ್ತೆ. ಇದ್ದರೆ ಹೌದು ಅಂತ ಕೊಟ್ಟು ಡೀಟೇಲ್ಸ್ ಹಾಕಿ, ಇಲ್ಲ ಅಂದರೆ ನೋ ಅಂತ ಕೊಟ್ಟು ಸೇವ್ ಮಾಡಿ ನೆಕ್ಸ್ಟ್ ಪ್ರೊಸೀಡ್ನ ಕೊಡಿ. ಆ್ಯಕ್ಚುಲಿ ಇದು ನಿಮಗೆ ಕನ್ನಡ ಕಡ್ಡಾಯ ಪರೀಕ್ಷೆ ಪ್ರತಿ KEA website means KEA exam ಕರೆದಾಗೆಲ್ಲ ಇದು ಕೇಳುತ್ತೆ. ಇನ್ ಕೇಸ್ ನೀವು ಮುಂಚೆನೇ ಬರೆದು ಪಾಸ್ ಆಗಿದರೆ ಆ ಸರ್ಟಿಫಿಕೇಟ್ ಬಂದಿರುತ್ತೆ, ಅದನ್ನು ನೀವು ಎಸ್ ಅಂತ ಕೊಟ್ಟು ಇಲ್ಲಿ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗತ್ತೆ. ಇನ್ ಕೇಸ್ ಬರೆದಿಲ್ಲ ಅಂತಂದರೆ ನೋ ಅಂತ ಕೊಟ್ಟು ಸೇವ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ ಪ್ರೊಸೀಡ್ ಅಂತ ಕೊಡಿ. ಸೊ ನೀವು ನಿಮಗೆ ಎಕ್ಸಾಮ್ಗಿನ್ನ ಮುಂಚೆ ಇದೇನು ಕೆಲಸದ ಎಕ್ಸಾಮ್ ಇರುತ್ತೆ, ಅದಕ್ಕಿಂತ ಮುಂಚೆ ಕನ್ನಡ ಕಡ್ಡಾಯ ಎಕ್ಸಾಮ್ ಇರುತ್ತೆ, ಅದನ್ನು ಬರೀಬೇಕಾಗತ್ತೆ. ಸೊ ಇದೆಲ್ಲ ಆದ ನಂತರ ನೀವಿಲ್ಲಿ ಮುಂಚೆನೇ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ನ ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗತ್ತೆ. ಸೊ ಅದನ್ನು ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದಂಥ ಫೋಟೋನ ಮತ್ತು ಸಿಗ್ನೇಚರ್ನ ಇಲ್ಲಿ ಅಪ್ಲೋಡ್ ಮಾಡ್ಕೊಳ್ಳಿ. ಕೇರ್ಫುಲ್ಲಾಗಿ ಅಪ್ಲೋಡ್ ಮಾಡಿ, ಯಾಕಂದರೆ ಒಂದು ಸಲ ಅಪ್ಲೋಡ್ ಮಾಡಿದ್ರೆ ಮತ್ತೆ ಎಡಿಟ್ ಮಾಡೋಕ್ಕೆ ಬರಲ್ಲ. ಸೊ ಅದರಿಂದ ಮುಂಚೆನೇ ಎಲ್ಲ ಡಾಕ್ಯುಮೆಂಟ್ಸ್ನ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ. ಸೊ ನೀವೇನು ನೋಟಿಫಿಕೇಷನ್ ನೋಡಿರ್ತೀರ ಅವೆಲ್ಲ ಡಾಕ್ಯುಮೆಂಟ್ಸು ಇಟ್ಕೊಂಡು ನೀವು ಅರ್ಜಿ ಹಾಕೋಕ್ಕೆ ಶುರು ಮಾಡ್ಕೊಳ್ಳಿ. ಸೊ ಅಪ್ಲೋಡ್ ಮಾಡಿದ ನಂತರ ನೀವು ಏನೇನು ಅಪ್ಲೋಡ್ ಮಾಡಿದ್ದೀರಾ, ಎಲ್ಲ ಕರೆಕ್ಟಾಗಿದೆ ಅಪ್ಲೋಡ್ ಮಾಡಿರೋದು ಅನ್ನೋದನ್ನೆಲ್ಲ ನೀವು ಇಲ್ಲಿ ವ್ಯೂ ಅನ್ನೋ ಆಪ್ಷನ್ ಇದೆಯಲ್ಲ ಗ್ರೀನ್ ಕಲರಲ್ಲಿ, ಅದನ್ನು ಒಂದು ಸಲ ವ್ಯೂ ಮಾಡ್ಕೊಂಡು ನೀವು ನೋಡ್ಕೋಬೋದು ಅಪ್ಲೋಡ್ ಮಾಡಿರೋದು ಕರೆಕ್ಟಾಗಿದೆಯಾ ಅಂತ. ಸೊ ನಾನು ಇವಾಗೇನು ವ್ಯೂ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಅದೇ ರೀತಿ ಕ್ಲಿಯರಾಗಿ ನೋಡ್ಕೊಳ್ಳಿ. ನಂತರ ಪ್ರೊಸೀಡ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮಗೆ ಒಂದು ಡ್ರಾಫ್ಟ್ ಕಾಪಿ ಓಪನ್ ಆಗುತ್ತೆ. ನೀವೇನೇನು ಅರ್ಜಿ ಫಿಲ್ ಮಾಡಿರ್ತೀರ ಅದು ಎಲ್ಲನೂ ನಿಮಗೆ ನೀಟಾಗಿ ಓಪನ್ ಆಗುತ್ತೆ. ಎಲ್ಲನೂ ಕ್ಲಿಯರಾಗಿ ಕರೆಕ್ಟಾಗಿ ಹಾಕಿದ್ದೀರಾ ಅಂತ ಇಲ್ಲೇ ನೋಡ್ಕೊಳ್ಳಿ. ಯಾಕಂದರೆ ಪೇಮೆಂಟ್ ಮಾಡೋಕ್ಕಿಂತ ಮುಂಚೆ ನೀವು ಇಲ್ಲಿ ನೋಡಿಕೊಂಡ್ರೆ ಸರಿ ಇಲ್ಲ ಅಂದರೆ ಬ್ಯಾಕ್ ಹೋಗಿ ಎಡಿಟ್ ಮಾಡ್ಕೋಬೋದು. ನೀವು ಒಂದು ಸಲ ಪೇಮೆಂಟ್ ಮಾಡ್ತು ಅಂತಂದರೆ ಮತ್ತೆ ನಿಮಗೆ ಎಡಿಟ್ ಆಗಲಿ ಆಲ್ಟ್ರೇಷನ್ ಆಗಲಿ ನಿಮಗೆ ಆಪ್ಷನ್ ಇರಲ್ಲ. ಸೊ ಅದರಿಂದ ಡ್ರಾಫ್ಟ್ ಕಾಪಿನ ಡೌನ್ಲೋಡ್ ಮಾಡಿಕೊಂಡು ನೀಟಾಗಿ ಒನ್ ಬೈ ಒನ್ ಚೆಕ್ ಮಾಡಿಕೊಂಡು ಎಲ್ಲನೂ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಅರ್ಜಿ ಹಾಕೋದ್ರ ಜೊತೆಗೆ ನೀವೇನು ದುಡ್ಡು ಕಡಿಮೆ ಕಟ್ಟಲ್ಲ. ಕಡಿಮೆ ಅಂದ್ರೂ 500 SC ST ಅವ್ರಿಗೆ, ಅದರ್ ಕ್ಯಾಸ್ಟ್ ಅವರಿಗೆ 750 ರೂಪಾಯಿ ಇರುತ್ತೆ. ಸೊ ನೀವು ಒಂದು ಸಲ ಏನಾದರೂ ಅರ್ಜಿ ಹಾಕಬೇಕಾದ್ರೆ ಮಿಸ್ಟೇಕ್ ಮಾಡಿದ್ರೆ ನಿಮ್ಮ ದುಡ್ಡು ಹೋಯಿತು, ಮತ್ತು ನಿಮ್ಮ ಅರ್ಜಿ ಹಾಕಿದ್ದು ವೇಸ್ಟ್ ಆಗುತ್ತೆ. ಸೊ ಅದರಿಂದ ಕೇರ್ಫುಲ್ಲಾಗಿ ಎಂಟ್ರಿ ಮಾಡಿ, ಡೀಟೇಲ್ಸನ್ನು ಎಂಟ್ರಿ ಮಾಡಬೇಕಾದ್ರೆ. ಸೊ ಈ ರೀತಿ ಡೀಟೇಲ್ಡಾಗಿ ನೋಡ್ಕೊಳ್ಳಿ, ತೊಂದರೆ ಇಲ್ಲ ಟೈಮ್ ಆದ್ರೂ. ಸೊ ಎಲ್ಲ ಸರಿ ಇದೆ ಅಂತ ಅಂದರೆ ಮತ್ತೆ ನೀವು ವೆಬ್ಸೈಟ್ಗೆ ಬಂದು ಪ್ರೊಸೀಡ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮ್ಗೆ ಇಲ್ಲಿ ಡಿಕ್ಲರೇಷನ್ ಸ್ಟೆಪ್ 11 ತೋರಿಸುತ್ತೆ. ಅದನ್ನು ಕ್ಲಿಕ್ ಮಾಡಿಕೊಂಡು ಸಬ್ಮಿಟ್ ಅಪ್ಲಿಕೇಶನ್ ಅನ್ನೋ ಆಪ್ಷನ್ ಬರುತ್ತೆ. ಎಲ್ಲ ಸರಿ ಇದ್ದರೆ ಸಬ್ಮಿಟನ್ನು ಕೊಡಿ. ಕೊಟ್ಟು ಓಕೆ ಅಂತ ಕೊಟ್ಟ ನಂತರ ನಿಮಗಿಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಅಪ್ಲೈ ಫಾರ್ ಪೋಸ್ಟ್ಸ್ ಅಂತ ಬರುತ್ತೆ. ಯಾವ್ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ಬೋದು ಅನ್ನೋದು ಇಲ್ಲಿಗೆ ತೋರಿಸುತ್ತೆ. ಸೊ ಫಸ್ಟು ನೀವು ಎಕ್ಸಾಮ್ ಡಿಸ್ಟ್ರಿಕ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಎಕ್ಸಾಮ್ ಸೆಂಟ್ರ್ ಯಾವುದಿರುತ್ತೆ, ಯಾವ ಡಿಸ್ಟಿಕಲ್ಲಿರುತ್ತೆ.
This can be update only once. ನೀವು ಒಂದ್ಸಲಿ ಅಪ್ಡೇಟ್ ಮಾಡಿದ್ರೆ ಮತ್ತೆ ನೀವು ಎಡಿಟ್ ಮಾಡೋಕ್ಕೆ ಆಪ್ಷನ್ ಇರಲ್ಲ. ಸೊ ಎಂಟ್ರಿ ಮಾಡ್ಕೋಬೇಕಾದ್ರೆ ಕೇರ್ಫುಲ್ಲಾಗಿ ಎಂಟ್ರಿ ಮಾಡ್ಕೊಳ್ಳಿ. ಇದು district, exam district, not city. ಅದೆಲ್ಲ ಹಂಗೆ ಕೊಟ್ಟರು. Select examination district of choice, city ಅಂತ ಕೊಟ್ಟಿಲ್ಲ, ಎಕ್ಸಾಮ್ ಸಿಟಿ ಅಂತ. ಡಿಸ್ಟ್ರಿಕ್ ಒಳಗೆ ಎಲ್ಲಿ ಬೇಕಾದ್ರೂ ಎಕ್ಸಾಮ್ ಇರ್ಬೋದು. ಸೊ ಅದರಿಂದ ಇಲ್ಲಿ ಮೇಯ್ನ್ ಏನಪ್ಪ ಅಂತ ಅಂದರೆ, ನೀವು ಇಲ್ಲಿ ಕೇರ್ಫುಲ್ಲಾಗಿ ಯಾವ ಹುದ್ದೆಗೆ ನೀವು ಅರ್ಜಿ ಹಾಕಬೇಕು ಅನ್ನೋದನ್ನು ಮುಂಚೆನೇ ನೋಡ್ಕೊಳ್ಳಿ ಅಂತ ಹೇಳಿದ್ದು, ನೋಟಿಫಿಕೇಷನ್ನ ಪೂರ್ತಿ ಓದಿ ಅಂದಿದ್ದು ಇಲ್ಲಿ ಇದೇ ಉದ್ದೇಶಕ್ಕಾಗಿ. ಸೊ ನಿಮಗೆ ನೀಟಾಗಿ ನೋಡ್ಕೊಳ್ಳಿ. ಆ್ಯಕ್ಚುಲಿ ಅದರಲ್ಲಿ ಕನ್ನಡದಲ್ಲಿದೆ, ಇದರಲ್ಲಿ ಇಂಗ್ಲೀಷಲ್ಲಿದೆ. ಸೊ ಗೊಂದಲ ಮಾಡ್ಕೋಬೇಡಿ. ಸೊ ಇನ್ ಕೇಸ್ ಗೊತ್ತಾಗಲಿಲ್ಲ ಅಂತ ಅಂದರೆ ಮತ್ತೆ ನೀವು PDF ಏನು ಡೌನ್ಲೋಡ್ ಮಾಡಿ ಇಟ್ಕೊಂಡಿರ್ತೀರಾ ಅಥವಾ ವ್ಯೂ ಮಾಡಿ ಇಟ್ಕೊಂಡಿರ್ತೀರಾ, ಅದನ್ನು ಒನ್ ಬೈ ಒನ್ ನೋಡ್ಕೊಳ್ಳಿ. ಯಾವ ಡಿಪಾರ್ಟ್ಮೆಂಟು ಮತ್ತು ಏನು ಹುದ್ದೆ, ಅದಕ್ಕೆ ಏನು ಎಜುಕೇಷನ್ ಇದೆ, ಅದನ್ನು ನೀಟಾಗಿ ನೋಡ್ಕೋಬೇಕು. ಇಲ್ಲ ಅಂತಂದರೆ ನಿಮಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ. ನೀವು ಯಾವುದೋ ಹಾಕೋಕ್ಕೆ ಹೋಗಿ ಯಾವುದೋ ಹಾಕಿ, ಸೊ ಅವೆಲ್ಲ ಮಿಸ್ಟೇಕ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಇಲ್ಲಿ ನಿಮ್ಮ ಎಜುಕೇಷನ್ ತಕ್ಕನಾಗಿ, ನೀವು ಎಲಿಜಿಬಲ್ ಇರೋ ತಕ್ಕನಾಗಿ ನೀವು ಹುದ್ದೆಗಳನ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಆನ್ಲೈನ್ ಪೇಮೆಂಟನ್ನ ಮಾಡಬೇಕಾಗತ್ತೆ. ಇಲ್ಲಿ ಏನಪ್ಪ ಅಂತಂದರೆ, ನೀವು ಎಲಿಜಿಬಲ್ ಇದ್ದರೆ ಇಲ್ಲಿ ಎಲ್ಲದಕ್ಕೂ ಒಂದೇ ಸಲನೇ ಸೆಲೆಕ್ಟ್ ಮಾಡಿ ಹಾಕ್ಬೋದು. ನೀವು ಒಂದೊಂದಕ್ಕೂ ಸಪ್ರೇಟ್ ಸಪ್ರೇಟ್ ಅರ್ಜಿ ಹಾಕಬೇಕು ಅನ್ನೋದು ಖಂಡಿತವಾಗಿ ಇದರಲ್ಲಿಲ್ಲ. ನೀವು ಏನೇನು ಹುದ್ದೆ ಬಿಟ್ಟಿದ್ದಾರೆ ಟೋಟಲಾಗಿ ಕರ್ನಾಟಕದಲ್ಲಿ KEA ಅವರು ವಿವಿಧ ವಿಧದ ಕೆಲಸಗಳಿಗೆ, ಸೊ ಎಲ್ಲದಕ್ಕೂ ನೀವು ಒಂದೇ ಸಲ ಎಲ್ಲ ಜಾಬ್ಗೂ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನೀವು ಒಂದೊಂದು ಜಾಬ್ ಸೆಲೆಕ್ಟ್ ಮಾಡಿದ್ರು ನಿಮ್ಗೆ ಇಷ್ಟಿಷ್ಟು ಅಂತ ಫೀಸ್ ಇರುತ್ತೆ. ಸೊ ಅದರಿಂದ ನೋಡಿಕೊಂಡು ನೋಟಿಫಿಕೇಷನ್ನ ನಿಧಾನಕ್ಕೆ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನಿವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಯಾವ್ಯಾವ ಹುದ್ದೆ ಇದೆ, ಮೀನ್ಸ್ ಯಾವ್ದ್ಯಾವ್ದು ಎಲಿಜಿಬಲ್ ಇದೆ ನನಗೆ ಅನ್ನೋದನ್ನು ನೋಡಿಕೊಂಡು ನಿಧಾನಕ್ಕೆ ನೋಡಿಕೊಂಡು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಇನ್ ಕೇಸ್ ನೀವು ಆ ಇದಕ್ಕೆ ಎಲಿಜಿಬಲ್ ಇಲ್ಲ ಅಂತ ಅಂದರೆ ಅದೇ ತೋರಿಸುತ್ತೆ ನಿಮಗೆ ಟಿಕ್ ಮಾಡಿದ ನಂತರ ನೀವು ಇದಕ್ಕೆ ಎಲಿಜಿಬಲ್ ಇಲ್ಲ ಅಂತ. ಸೊ ಅದರಿಂದ ನೋಡಿ ಈ ರೀತಿ ತೋರಿಸುತ್ತೆ, your qualification details like ಆ ಥರ ತೋರಿಸುತ್ತೆ. ಸೊ ನೀವು ಎಲಿಜಿಬಲ್ ಏನಿರ್ತೀರ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಎಷ್ಟು ಜಾಬ್ಗೆ ನೀವು ಅಪ್ಲೈ ಮಾಡೋ ಇಂಟ್ರೆಸ್ಟ್ ಇರುತ್ತೆ ಅಷ್ಟಕ್ಕೂ ನೀವು ಅಪ್ಲೈ ಮಾಡ್ಬೋದು. ಬಟ್ ಒಂದೊಂದಕ್ಕೂ ಒಂದೊಂದು ಸಪ್ರೇಟ್ ಸಪ್ರೇಟ್ ಚಾರ್ಜಸ್ ಇರುತ್ತೆ. ನೀವೆಲ್ಲ ಸೆಲೆಕ್ಟ್ ಮಾಡಿ ಒಂದೇ ಫೀಸ್ ಬರಲ್ಲ. ಹಂಗೆ ಇನ್ ಕೇಸ್ 2-3 ಸೆಲೆಕ್ಟ್ ಮಾಡಿದ್ರೆ ಅದಕ್ಕೆ ಏನು ಫೀಸ್ ನಿಮ್ಮ ನೋಟಿಫಿಕೇಷನಲ್ಲಿ ಕೊಟ್ಟಿರ್ತಾರೆ ಆ ಫೀಸ್ ಇದರಲ್ಲಿ ಬರುತ್ತೆ. ಸೊ ಅದರಿಂದ ಎಂಟ್ರಿ ಮಾಡಬೇಕಾದ್ರೆ ನೋಡ್ಕೊಂಡು ಎಂಟ್ರಿ ಮಾಡ್ಕೊಳ್ಳಿ.
ಯಾವುದೇ ರೀತಿ ಗೊಂದಲ ಮಾಡ್ಕೋಬೇಡಿ. ಸೊ ನಾನಿವಾಗ ಎಕ್ಸಾಂಪಲ್ಗೆ ಒಂದು ಸಲ ಪೇಮೆಂಟ್ನ ಚೆಕ್ ಮಾಡ್ಕೋತೀನಿ. ಕ್ಯಾಲ್ಕುಲೇಟ್ ಅಮೌಂಟ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಇಲ್ಲಿ 600 ಫೀಸ್ ಇರುತ್ತೆ ಎರಡು ಪೋಸ್ಟಿಂದ. ನಾನು ಯಾವ ಪೋಸ್ಟ್ ಸೆಲೆಕ್ಟ್ ಮಾಡಿದ್ದೀನಿ ಅದರಿಂದ. ಸೊ ಇನ್ ಕೇಸ್ 3 ಸೆಲೆಕ್ಟ್ ಮಾಡಿದೆ ನಾನಿವಾಗ, ಕ್ಯಾಲ್ಕುಲೇಟ್ ಅಮೌಂಟ್ ಅಂದರೆ 1100. ಸೊ ಒಂದಕ್ಕೆ ಹಿಂಗೆ, ಒಂದಕ್ಕೆ ಆ ಥರ. ಸೊ ಅದರಿಂದ ನನಗೆ ಯಾವ ರೀತಿ ಬೇಕು ಜಾಬು ಅದನ್ನು, ಮೀನ್ಸ್ ಯಾವ ಜಾಬ್ಗೆ ನಾನು ಅರ್ಜಿ ಹಾಕಬೇಕು ಅದನ್ನು ನೀಟಾಗಿ ನೋಡಿಕೊಂಡು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ನೀವಿಲ್ಲಿ ಪ್ರೊಸೀಡ್ ಫಾರ್ ಪೇಮೆಂಟ್ ಅಂತ ಕೊಡಿ. ಸೊ ನೀವೇನೇ ಕನ್ಫ್ಯೂಷನ್ ಇದ್ರೂ ನೀವು ನೋಟಿಫಿಕೇಷನ್ ನೋಡಿದ್ರೆ ನಿಮಗೆ ಎಲ್ಲನೂ ಕ್ಲಿಯರ್ ಆಗುತ್ತೆ. ಸೊ ಅದರಿಂದ ನೋಟಿಫಿಕೇಷನ್ನ ನೀಟಾಗಿ ನೋಡಿಕೊಂಡು ನಂತರ ಇಲ್ಲಿ ಅರ್ಜಿನ ಹಾಕ್ಕೊಳ್ಳಿ. ಇಲ್ಲಿ ಯಾವುದೇ ರೀತಿ ಗೊಂದಲ ಮಾಡ್ಕೋಬೇಡಿ. ಸೊ ಪ್ರೊಸೀಡ್ ಫಾರ್ ಪೇಮೆಂಟ್ ಅಂತ ಐತಲ್ಲ, ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮ್ಗೆ ಇಲ್ಲೊಂದು QR code ಬರುತ್ತೆ. ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಯಾವುದ್ರ ಮುಖಾಂತರನಾದ್ರು ಪೇ ಮಾಡ್ಬೋದು. ನಾನಿಲ್ಲಿ UPI ಮೂಲಕ ಪೇ ಮಾಡ್ತಾಯಿದ್ದೀನಿ. ಸೊ UPI ಮೂಲಕ ಪೇಮೆಂಟ್ ಸ್ಕ್ಯಾನ್ನ ಮಾಡಿ. ಸೊ ಇನ್ ಕೇಸ್ ಕೆಲವು ಟೈಮ್ ಪೇಮೆಂಟ್ ಫೇಲ್ ಆಗುತ್ತೆ, ಕಟ್ಟಾದ್ರೂ ಏನು ತಲೆ ಕೆಡಿಸ್ಕೋಬೇಡಿ. 124 ಅವರ್ಸಲ್ಲಿ ಅಪ್ಡೇಟ್ ಆಗುತ್ತೆ. KEA ಅವ್ರದ್ದು ಸುಮಾರು ಸಲ ಹಿಂಗೆ ಆಗುತ್ತೆ. ಸೊ ಅದರಿಂದ ಪೇಮೆಂಟ್ ಆದಾಗ ಏನು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಸೊ ಈ ರೀತಿ ಈಗ ಪೇಮೆಂಟು ಸಕ್ಸಸ್ಫುಲಿ ಆಗಿ ಇದಾಗಿದೆ. ಸೊ ನೀವು ಯಾವ್ಯಾವ ಪೋಸ್ಟಿಗೆ ಹಾಕಿರ್ತೀರಾ ಅಂತ ಇಲ್ಲಿ ತೋರಿಸುತ್ತೆ. ವ್ಯೂ ಅಪ್ಲೈಡ್ ಪೋಸ್ಟ್ ಅಂತ ಬರುತ್ತೆ. ನೀವು ಪೇಮೆಂಟ್ ಸಕ್ಸಸ್ಫುಲ್ ಆಗಿರೋದನ್ನು ಒಂದು ಪ್ರಿಂಟೌಟ್ ತೊಗೊಂಡು ಇಟ್ಕೊಳ್ಳಿ, ನಿಮ್ಮ ರೆಫರೆನ್ಸ್ಗೆ ಅದು ನಿಮ್ಮ ಸೇಫ್ಟಿ ಆಗಿರುತ್ತೆ. ಸೊ ನಂತರ ನೀವು ಯಾವ್ಯಾವ ಪೋಸ್ಟಿಗೆ ಅಪ್ಲೈ ಮಾಡಿರ್ತೀರ ಅದನ್ನು ಫೈನಲ್ ರಿಪೋರ್ಟು ತಗೋಬೋದು. ಅಥವಾ ನೀವು ಹಾಕಿದಲ್ಲದೆ ಮತ್ತೆ ಇನ್ನೂ ಎಕ್ಸ್ಟ್ರಾ ಪೋಸ್ಟ್ಗೆ ನೀವು ಅರ್ಜಿ ಹಾಕ್ತೀನಿ ಅಂತ ಅಂದರೆ ಮತ್ತೆ ವಾಪಸ್ ಬಂದು ನೀವು ಅದನ್ನು ಬಿಟ್ಟು ಈಗೇನು ಹಾಕಿದರೆ ಅದನ್ನು ಬಿಟ್ಟು ಮತ್ತೆ ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ಬೇಕಾದಂಥ ಪೋಸ್ಟ್ಗಳನ್ನ ಮತ್ತೆ ಅರ್ಜಿ ಹಾಕ್ಬೋದು. ಇಲ್ಲ ಸಾಕು ನನಗೆ ಅಂತಂದರೆ ಜನ್ರೇಟ್ ಫೈನಲ್ ರಿಪೋರ್ಟ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮಗೆ ಸಕ್ಸಸ್ಫುಲ್ಲಿ ಪೇಮೆಂಟ್ ಆಗಿರೋದು ನಿಮಗೆ ಒಂದು PDF generate ಆಗುತ್ತೆ. ಆ PDFನ್ನು ಇಲ್ಲಿ ಡೌನ್ಲೋಡ್ ಮಾಡಿ ಪ್ರಿಂಟೌಟ್ನ ತಗೋಬೇಕಾಗತ್ತೆ. ಇದು ನಿಮ್ಮ ಫ್ಯೂಚರ್ ರೆಫರೆನ್ಸ್ಗೆ ಇದೊಂದೇ. ಸೊ ಅದರಿಂದ ನೀವು ಪ್ರಿಂಟೌಟ್ನ ನೀವು ಹುಷಾರಾಗಿ ಇಟ್ಕೊಳ್ಳಿ. ಇದಿಷ್ಟು ಆಗಿತ್ತು KEA ವಿವಿಧ ರೀತಿಯ ಹುದ್ದೆಗಳಿಗೆ ಆನ್ಲೈನಲ್ಲಿ ಯಾವ ರೀತಿ ಅರ್ಜಿ ಹಾಕೋದು ಅಂತ. ಸೊ ನಿಮಗೆ ವಿಡಿಯೋ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ನಿಮಗೆ ಯಾವುದೇ ರೀತಿಯ ವಿಡಿಯೋದಲ್ಲಿ ಡೌಟ್ ಬಂದ್ರೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ನಾನು ನಿಮಗೆ ಉತ್ತರನ ಕೊಡ್ತೀನಿ. ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ YouTube channel Tech Santhu Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.